ഇവിടെ എൻ്റെ ജീവിതത്തെ വസതാเขตോണ്ടാ കൊക്കലേല ഇക്കട മുട്ടാക്കി ഇക്കടൊരു പ്രശ്നമായിട്ട് തീ നിർത്താടി ഒന്ന് ಅತ್ಯಂತ ಹೆಸರು ಮಾಡಿದಂಥ ಯಾರಾದರೂ ಮುಖ್ಯಮಂತ್ರಿಗಳು ನಮ್ಮ ಕರ್ನಾಟಕದಲ್ಲಿ ಮೊದಲನೇ ಸ್ಥಾನದಲ್ಲ ಅಂತಂದರೆ ಅದು ಶ್ರೀಧಾ ದೇವಸ್ ಅರಸು ಸರ್ ಅವರು ಸೊ ಅವರು ಮುಖ್ಯಮಂತ್ರಿ ಆಗಿ ಕರ್ನಾಟಕ ರಾಜ್ಯದೊಳಗೆ ಏನು ಬ್ರಿಟಿಷ್ ಗೌರ್ಮೆಂಟ್ ನಮ್ಮನ್ನು ಆಡ್ತಾಯಿತ್ತು ಸ್ವಾತಂತ್ರ್ಯ ಸಿಕ್ಕ ನಂತರ ಹಲವಾರು ಮುಖ್ಯಮಂತ್ರಿಗಳನ್ನ ಈ ಕರ್ನಾಟಕ ಕಾಣುತ್ತೆ ಅದರಲ್ಲಿ ಅತ್ಯಂತ ಹೆಸರುವಾಸಿ ಮತ್ತು ಹಿಂದುಳಿದ ವರ್ಗಗಳು ಮತ್ತು ಇಡೀ ಕರ್ನಾಟಕದ ಏನು ನಾವು ಕನ್ನಡಿಗರ ಸರಿ ನಮ್ಮ ಬಗ್ಗೆ ಅತ್ಯಂತ ಪ್ರಾಮಾಣಿಕ ಪ್ರಯತ್ನ ಮಾಡಿದ ಮುಖ್ಯಮಂತ್ರಿ ಮುಖ್ಯಮಂತ್ರಿಗಳ ಸಾರು ಅವರು ಸೊ ಅವರು ಒಂದು ರಂಗದೊಳಗೆ ಸಾಧನೆ ಬರೆಯಲಾರ್ಟರ್ ಉದಾಹರಣೆಗೆ ನಮ್ಮ ಅಧ್ಯಕ್ಷ ರೂವನ್ನೇ ಪೂರ್ತಿ ಪಡೆಯುತ್ತೆ ಇಲ್ಲಿ ಹಿಂಗಿತ್ತು ಪರಿಸ್ಥಿತಿ ಅಂತಂದರೆ ಒಬ್ಬೊಬ್ಬರ ಹತ್ರ ಒಂದು ಮೂರು ಇನ್ನೂರು ಮುನ್ನೂರು ಎಕರೆ ಆ ಹಳ್ಳಿ ಒಳಗೆ ಏನು ಮಾಡ್ಕೊತಂದ್ರೆ ಆ ಮುನ್ನೂರು ಎಕರೆ ಜಮೀನ್ದಾರ ಎರಡು ಎಕರೆ ಜಮೀನ್ದಾರ ಇದ್ದರೆ ಅವನ ಕಡೆ ನಾಲ್ಕು ಎಕರೆ ಐದು ಎಕರೆ ಮೂರು ಎಕರೆ ಇಸ್ಕೊಂಡು ಉಳಿದಷ್ಟು ಒಂದು ಎಂಬತ್ತು ಪರ್ಸೆಂಟ್ ಜನ ಉಳುಮೆ ಮಾಡ್ಕೊಂಡು ಸೊ ತಮ್ಮ ಕಡೆಯನ್ನು ಅವ್ರಿಗೆ ಸ್ವಲ್ಪ ಕೊಟ್ಟರೆ ತಾವು ಸೌಲಭ್ಯ ಅಂದರೆ ಜೀವನ ಮಾಡ್ಕೊಡ್ತಾರಾಯ್ತು ಈ ಪರಿಸ್ಥಿತಿ ಇತ್ತು ಸೊ ಅವಾಗ ಏನು ಮಾಡೋದಪ್ಪ ಏನಾಗುತ್ತೆ ನಾವು ಕಾಯಿಲೆ ಉಳುವನೇ ಭೂಮಿ ಹೊಡೆಯ ಅಂತ ಹೇಳಿದಾಗ ಈಗ ನಾಲ್ಕು ಎಕರೆ ಇಸ್ಕೊಂಡು ಯಾರು ಉಳುಮೆ ಮಾಡ್ತಾರಲ್ಲ ಅವನಿಗೆ ಭೂಮಿ ಸಂಪೂರ್ಣ ಪತ್ರಗಳನ್ನು ಕೊಟ್ಟು ಅವನ ಹೆಸರಲ್ಲೇ ಆರ್ ಟಿ ಸಿ ಮಾಡ್ತಾರೆ ಅವನೇ ಮಾಲಕನಾಗಿ ಮಾಡಿಕೊಡ್ತಾರೆ ಇದರಿಂದ ಏನಾಗೈತೆ ಅಂತ ಒಂದು ಎಂಬತ್ತು ಪರ್ಸೆಂಟ್ ಕೊಡತನ ರೈತರವಾಗಿ ಇರತಕ್ಕಂಥ ಎಲ್ಲ ರೈತ ಬಾಂಧವರಿಗೆ ತಾವೇ ಸ್ವಂತ ಜಮೀನಿನ ಮಾಲಕರಾಗಿದ್ದರಿಂದ ಅವರ ಆರ್ಥಿಕತೆ ಹೆಚ್ಚಿನ ಮಟ್ಟಕ್ಕೆ ಹೋಗುತ್ತೆ ಆಮೇಲೆ ಸ್ವಂತ ಜಮೀನು ಸಿಗುತ್ತೆ இதில் பழ நம்ம கர்நாடகொழி கருஷிவங்க ஆர உதனை நான் ஏதோ தீர்ப்பி வைத்தே உற்பத்தனைகள் எத்தாக் தோ இவ்வளோ நம்ம இந்த மத்திய ஏன் தினமான